ಸೌಲಭ್ಯಗಳಿಂದ ವಂಚಿತವಾದ ನಕ್ಕುಂದಿ ಗ್ರಾಮ. ಗ್ರಾಮ ಪಂಚಾಯಿತಿ ಅನುದಾನ ಯಾರ ಪಾಲಾಗುತ್ತೆ? ಮಾನ್ವಿ ತಾಲೂಕಿನ ನಕ್ಕುಂದಿ ಗ್ರಾಮಸ್ಥರ ಕತೆ ವ್ಯಥೆಯಿತು. ಊರಲ್ಲಿ ಪಂಚಾಯಿತಿ ಇದ್ದರೂ ವ್ಯರ್ಥ ಎಂದು ಗ್ರಾಮಸ್ಥರ ಆರೋಪ. ನರೇಗಾ ಯೋಜನೆಯಡಿ ಗ್ರಾಮವನ್ನು ಅಭಿವೃದ್ಧಿ ಮಾಡಲಾಗ್ತಿದೆ ಎಂದು ಕಡತದಲ್ಲಿ ಮಾತ್ರ ಉಲ್ಲೇಖವಾಗಿರುತ್ತದೆ. ಆದರೆ ಮಾನ್ವಿ ತಾಲೂಕಿನ ನಕ್ಕುಂದಿ ಗ್ರಾಮವನ್ನ ಒಮ್ಮೆ ಸುತ್ತು ಹಾಕಿದ್ರೆ ಸಾಕು, ಸರ್ಕಾರದ ಅನುದಾನ ಕಡತದಲ್ಲಿ ಲೂಟಿಯಾಗಿದೆ ಸರ್ಕಾರಕ್ಕೆ ಅರಿವಾಗುತ್ತದೆ. ನಕ್ಕುಂದಿ ಗ್ರಾಮದಿಂದ ಮಾನ್ವಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನ ನೋಡಿದ್ರೆ ಸಾಕು, ಗಬ್ಬು ನಾರುತ್ತಿದೆ. ಜನರಂತೂ ಪಿಡಿಒ ಬಸವರಾಜ್ ಹಾಗೂ ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಸಾಹೇಬ್ರಿಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ನಕ್ಕುಂದಿ ಗ್ರಾಮದ ಅಭಿವೃದ್ಧಿಗಾಗಿ ಬಂದ ಅನುದಾನವನ್ನ ಯಾರು ಲೂಟಿ ಮಾಡಿದ್ದಾರೆಂದು ಉನ್ನತ ಮಟ್ಟದ ಅಧಿಕಾರಿಗಳು ತನಿಖೆ ಮಾಡಿದ್ರೆ ಭ್ರಷ್ಟರು ಯಾರೆಂದು ಬಯಲಿಗೆ ಬೀಳೋದು ಗ್ಯಾರಂಟಿ. ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಸಾಹೇಬ್ರೆ, ನೀವು ತಾಲೂಕು ಪಂಚಾಯಿತಿಯಲ್ಲಿ ಕೂರದೆ ನಕ್ಕುಂದಿ ಗ್ರಾಮಸ್ಥರ ನೋವನ್ನ ಅರಿತು ಗ್ರಾಮವನ್ನ ಸುತ್ತಾಕಿ ಕೆಲಸ ಮಾಡಿ ಪುಣ್ಯ ಕಟ್ಕೊಳ್ಳಿ. ಇಲ್ಲವೆಂದ್ರೆ ಗ್ರಾಮಸ್ಥರ ಶಾಪ ತಟ್ಟೋದು ಗ್ಯಾರಂಟಿ. ನಕ್ಕುಂದಿ ಪಿಡಿಒ ಬಸವರಾಜ್, ಮಾನ್ವಿ ಇಒ ಖಾಲಿದ್ ಅಹಮದ್ ಕಣ್ಣಿದ್ದು ಕುರುಡರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ NEWS90 KANNADA ವಾಹಿನಿ.
ಹೇಳಿ ಸದಸ್ಯರ ಗಮನಕ್ಕೆ, ಅಧ್ಯಕ್ಷರ ಗಮನಕ್ಕೆ ಬರ ಮಾಡ್ದು ಮಾಡ್ದು ಅಂತಾರ. ಕಾಮಗಾರಿಗಳು ಎಲ್ಲ ತಾವು ಬೇಕಿದ್ದು ಬೇಕು ಮಾಡ್ಕೊಂತಾರೆ, ನಮ್ಮ ಕಸ ಬಿಡ್ತಾರೆ. ಬಟ್ ಅದನ್ನು ಮಾಡಗಲ್ಲ, ಅದ ಕೆಲಸ ಬೇರೆ ಮಾಡ್ಕೊಂತಾರೆ. ಬಟ್ ಹಿಂಗಾಗಿ ನಮಗೆಲ್ಲ ನನಗೆ ಬಿದ್ದು ಈ ದಾರಿಯಲ್ಲಿ ಕೂಡ ಭಾಳ ಹೆಣ್ಮಕ್ಳು ಹೋಗಲ್ರು, ಇಲ್ಲೇ ಶೌಚಾಲಯ ಮಾಡ್ತಾರೆ. ಹಂಗಾಗಿ ಭಾಳ ಗಲೀಜು ಸರ್. ಕೆಲವು ಹೊಲಕ್ಕೆ ಹೋಗೋ ಮಾತ್ರ ಬುತ್ತಿ ಕಡೆ ಒಂದು ಹೋಗಿ ಭಾಳ ಕಷ್ಟ ಐತೆ ಸರ್ ಜನಕ್ಕೆ. ಭಾಳ ಪರಿಸ್ಥಿತಿ ಅನುಭವಿಸ್ತಕ್ರೆ. ಗಾಡಿ ಹೋಗಲ್ವು, ಬಂಡಿ ಹೋಗಲ್ವು, ಎತ್ತುಗಳು ರೈತರು ಹೋಗಲ್ರು, ಭಾಳ ಕಷ್ಟ ಎಲ್ಲ. ಇದ್ರ ಬಗ್ಗೆ ನಮ್ಮ ಸಚಿವರು ಕೂಡ ಹೋಗ್ಬೇಕು, ಬಸವ ಸಾಬ್ ಹೋಗ್ಬೇಕು, ಶಾಸಕರು ಕೂಡ ಹೋಗ್ಬೇಕು. ಎಚ್ಚೆತ್ತು ಬಸವ ಸಾಬ್ ನಮ್ಮ ನೇರ ಸಚಿವರು ಅವ್ರು ಕೂಡ ಮಾಡ್ಬೇಕಂತ ನಾವು ಮನವಿ ಮಾಡ್ಕೊಂತೀವಿ. ಮತ್ತು ನಮ್ಮ ಶಾಸಕರಾದ ಅಂಬಾಸಡರ್ ಅವ್ರು ಕೂಡ ಮನವಿ ಮಾಡ್ಕೊಂತೀವಿ, PDO ಸಾಹೇಬ್ರ ಮನವಿ ಮಾಡ್ಕೊಂತೀವಿ. ಭಾಳ ತೊಂದರೆ ಆಗಿದೆ ಅಂತ ನಾವು ಇದರಿಂದ ಹೇಳ್ಕೊಳ್ತೇವೆ ಸರ್.
ಅಲ್ಲ ಸರ್, ಈ ರೀತಿಯಾಗಿ ತೊಂದರೆ ಆಗಿದೆ ಅಂತ ಹೇಳ್ತಾರೆ, 20 ವರ್ಷದಿಂದ ಅಂತ ಹೇಳ್ತಾರೆ. ಮತ್ತೆ ಏನು ಸರ್, ಸರ್ಕಾರ ಕೋಟಿಗಟ್ಟಲೆ ಅನುದಾನ ಕೊಟ್ಟರು ಯಾರು ಪಾಲಾಗ್ತಿದೆ ಅಮೌಂಟ್?
ಅದೇ ಸರ್, ಅದೇ ಕೆಲಸ ಸರ್ ಮಾಡ್ತಾರೆ ಸರ್. ಕೆಲವು ಮಾಡ್ತಾರೆ, ಬೋಗಸ್ ಮಾಡ್ತಾರೆ ಸರ್, ಬೇರೆ ಕಡೆ ಮಾಡ್ಕೊಂತಾರೆ ಸರ್. ಹಂಗಾಗಿ ಇಲ್ಲಿ ಏನು ಮಾಡಿ ಮಾಡಲಿ ಸರ್ ಕೆಲಸ.
ನಮ್ಮ ಹೆಸರು ಶಿವಕುಮಾರ್ ಅಂತ ಸರ್, ನಕ್ಕುಂದಿ ಸರ್.
ಯಾವ ಸರ್?
ಇದೇ ನಕ್ಕುಂದಿ ಸರ್.
ಹಾಂ, ಇದು ಸಮಸ್ಯೆ ಏನಾಗಿದೆ ಸರ್?
ಸಮಸ್ಯೆ ಸರ್, ಇದು ದಾರಿದು ಭಾಳ ತ್ರಾಸ ಐತೆ ಸರ್. ಇದು ನಮ್ಮ ಮಾನ್ವಿ ತಾಲೂಕಿನ ಮಾನ್ವಿ ತಾಲೂಕು ನಕ್ಕುಂದಿ ಗ್ರಾಮ ಪಂಚಾಯತಿ. ನಮ್ಮ ಶಾಸಕರಾದ ಹಂಪಯ್ಯ ಸಾವ್ಕಾರ್ ಶಾಸಕರು ಇದಕ್ಕೆ, ಮತ್ತು ನಮ್ಮ ಸಣ್ಣ ನೀರಾವರಿ ಸಚಿವರು ಬೋಸರೆ ಸಾಹೇಬರು ಈ ಜಿಲ್ಲಾ, ಮತ್ತು ಇವರು MP, ಇವರು ನಮ್ಮ ಹೆಸರೇನಪ್ಪ, ಅವ್ರ MP ಸಂಬಂಧ ಅವರು ಇವ್ರು ಎಲ್ಲರ ಗಮನಕ್ಕೂ ಕೊಟ್ಟರು. ಮೊನ್ನೆ ಸಹಕಾರ ಉದ್ಘಾಟನೆ ಸಮಾರಂಭ ಇತ್ತು, ಅಲ್ಲಿಗೆ ಬಂದಾಗ ಮನವಿ ಪತ್ರ ಕೊಟ್ಟಿವಿ. ಹೋಗಿ ಅವ್ರು ಬಂದಿದ್ರು ನಮ್ಮ ಇಲ್ಲಿ ಸಹಕಾರ ಸೊಸೈಟಿ ಉದ್ಘಾಟನೆ ಸಮಾರಂಭ ಇದ್ದಾಗ ಹೋಗಿ ಮನವಿ ಪತ್ರ ಕೊಟ್ಟು ಬಂದು ಈಗ 2 ವರ್ಷ ಆಯ್ತದ ಸಹಕಾರ ಉದ್ಘಾಟನೆ ಆಗಿ. ಇನ್ನು ಇಲ್ಲಿ ನಮ್ಮ ದಾರಿ ರಸ್ತೆ ಆಗುವಂತ ನಾವು ಅವ್ರ ಮೇಲೆ ನಂಬಿ ನಾವು ಅವರಿಗೆ ಸಹಕಾರ ಮಾಡಿ ಅವರಿಗೆ ಓಟ್ ಹಾಕಿ ಇಲ್ಲಿ ನಮ್ಗೆ ಏನಿಲ್ದಂಗೆ ಐತೆ. ಅಷ್ಟು ಜೀವನ ತ್ರಾಸಾಗೈತಿ ಈಗ ತಡೆಯಕ್ಕೆ. ನಮ್ಮ ಹೊಲ್ದಾಗ ಹೊಲಕ್ಕೆ ಹೋಗಕ್ಕೆ ಕಷ್ಟ ಆಗೈತಿ. ನಾವು ಕೆಸರಾಗ ಕಾಲು ಇಟ್ಕೊಂಡು ಹೋಗ್ಬೇಕು. ಒಂದು ಸೈಕಲ್ ಮೋಟ್ರ್ ಹೋಗಲ್ಲ, ಯಾವ್ದು ಹೋಗಲ್ಲ, ಒಂದು ಟ್ರ್ಯಾಕ್ಟರ್ ಹೋಗಕ್ಕೆ ಕಷ್ಟ. ಬೋಸರೆ ಸಾಬ್ರನ್ನು ಕರ್ಕೊಂಬಂದು ನೋಡಿವಿ, ತೋರಿಸಿವಿ. ಇನ್ನೂ ಏನು ಮಾಡಿದ್ರು ಈ ಕೆಲಸ ಆಗವಲ್ತಂದ್ರೆ ಇದಕ್ಕೆ ಯಾರು, ಇದಕ್ಕೆ ಏನು ಮಾಡ್ಬೇಕು ನಮಗೆ ಗೊತ್ತಾಗಲಾರ್ದಂಗೆ ಐತಿ.
ಅಲ್ಲ ಸರ್, ಈ ರೀತಿ ಕಷ್ಟ ಆಯ್ತು ಅಂದ್ಮೇಲೆ ಮತ್ತೆ ಸರ್ಕಾರ ಕೋಟಿಗಟ್ಟಲೆ ಅನುದಾನ ಕೊಡುತ್ತಲ್ಲ ಸರ್?
ಕೋಟಿಗಟ್ಟಲೆ ಅನುದಾನ ಕೊಡುತ್ತಲ್ಲ ಸರ್, ಇಲ್ಲಿ ಬೋಗಸ್ ಮಾಡ್ಕೊಂಬರ್ ಜಾಸ್ತಿ ಆಗ್ಬಿಟ್ರ. ಇಲ್ಲಿ ಈ ಕಾಮಗಾರಿಗೆಲ್ಲ ಬೇರೆ ಕಾಮಗಾರಿ ಗಿಡದ ಅರ್ಧಂಬರ್ಧ ಕೆಲಸ ಮಾಡೋದು, ಜೈ ಅಸಿಸ್ಟೆಂಟ್ ಟೆಕ್ನಿಕಲ್ಗೆ ಅವ್ರ ಅಡ್ಜಸ್ಟ್ಮೆಂಟಿಂಗು PDOಗ ಪರ್ಸೆಂಟೇಜ್ ಸೆಟಲ್ಮೆಂಟ್ ಮಾಡ್ಕೊಂಡು ಆಯ್ತು ಬೋಗಸ್ ಹಿಂಗೆ ಹಿಂಗೆ ಮಾಡಕಚ್ಚಾರ.
ಮತ್ತೆ ಅಭಿವೃದ್ಧಿ ಆಗಿದೆ ಯಾವಾಗ ಸರ್?
ಅಭಿವೃದ್ಧಿ ಇರಲ್ಲ, ಅಲ್ಲಿ ಕೆಲಸ ಬೇಕಾಗಿಲ್ಲ, ಬೇಗ ಮ್ಯಾಲ ಬಿದ್ದು ಎಕ್ಸೆಪ್ಟ್ ಮಾಡಿ ಕೊಡ್ತಾರೆ ಅವ್ರು PD ಸಾಬ್ರು, ಬಸವರಾಜ್ ಸಾಬ್ರು.
ಇವರು ಹೇಳಿದ್ರೆ ಈ ಖಾಲಿ
ಇವರಿಗೆ ಹೇಳಿ, ಇವರಿಗೆ ನಿನ್ನೆ ಗುಣಕ್ಕೂ ಭೇಟಿಯಾಗಿ ಬಂದೀನಿ ನಾನು.
ಯಾರಿಗೆ?
ಯುವ ಸಾಬ್ರು, ನಮ್ಮ ಖಲೀಲ್ ಸಾಬ್ರು, ಅಹಮದ್ ಸಾಬ್ರು.
ಏನಂತ?
ನಿನ್ನೆ ಭೇಟಿ ಬಂದ ಆತ್ರಿ, ನಾಳೆ ಇವತ್ತು ರಜೆ, ಇವತ್ತು ಲೀವ್ ಹಾಕ್ಯಾರ ಅವ್ರು, ನಾಳೆ ಕರೆಸಿ ಮಾತಾಡ್ತು ಬಸವರಾಜ್ ಸಾಬ್ರು ಅಂತ ಹೇಳ್ಯಾರ ಅವ್ರು. ಅವ್ರ ಗಮನಕ್ಕೆ ಗುಣ ತಂದಿನಿ ನಿನ್ನೆ.
ಮತ್ತೆ ಏನಕ್ಕೆ ಒಟ್ಟ ಅಭಿವೃದ್ಧಿ ಆಗೋದು ಆಗೋದಲ್ಲ, ಆಗಿಲ್ಲ.
ಅಭಿವೃದ್ಧಿ ಅಂಬುದಿಲ್ಲ, ಜೀರೋ ಜೀರೋ ಆಗೈತಿ ನೋಡ್ರಿ. ನಮ್ಮ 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 ದಾರಿ ಜೀರೋ. ತೆಗಸನ್ರಿ, ಫೈಲ್ ತೆಗಸನ್ರಿ. 2020ರಿಂದ ಈ ದಾರಿಗೆ ಒಂದು ಫೈಲ್ ಬಿಲ್ ಆಗೈತೆ. ನಾವು ಮತ್ತೆ ಜೀತದಾಳಾಗಿ ದುಡಿತೀವಿ ನಾವು ಅಲ್ಲಿ. ಸರ್ಕಾರಕ್ಕೆ ಜೀತದಾಳಾಗಿ ದುಡಿತೀವಿ ನಾವು. ಒಂದು ಫೈಲ್ ಇಲ್ಲಿ ಇದ್ರಾಗ ತೆಗಸನ್ರಿ, 2020 ವಿಷಯದಿಂದ ಒಂದು ಫೈಲ್ನಾಗ MS ಆಗೈತೆ, ರಿಪೋರ್ಟ್ ಆಗೈತೆ ಅಂದ್ರೆ ತೆಳಗ ಖರ್ಚು ಬಿದ್ದೈತೆ ಅಂತ ತೆಗಸನ್ ನೋಡಮ್.
ಮತ್ತೆ ಯಾರು?
ಬೇರೆ ಅದ್ರಾಗ ಹೋಗ್ರಿ, ಅದೇ 2020ರಿಂದ ಹೋಗ್ರಿ, ಒಂದೊಂದು ರಸ್ತೆಗೆ ಎರಡೆರಡು ಸತಿ MS ಖರ್ಚು ಹಾಕ್ಯಾರ, ಖರ್ಚುಗಳು ಎರಡೆರಡು ಸತಿ ಹಾಕ್ಯಾರ ಅದಕ್ಕೆ.
ಮತ್ತೆ ಹಂಗೆ ಯಾಕೆ ಮಾಡ್ತಾರ ಇವರೆಲ್ಲ?
ಅಲ್ಲಿ ಏನಿಲ್ಲ, ಏನು ಅವಶ್ಯಕತೆ ಇಲ್ಲ. ಬೇಕಿದ್ರೆ ವಿಡಿಯೋ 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 ಮಾಡ್ಕೆ ಬರ್ರಿ ಸರ್, ವಿಡಿಯೋ ಮಾಡ್ಕೆ ಬರ್ರಿ. ಅಲ್ಲಿದು ವಿಡಿಯೋ ಮಾಡ್ಕರಿ. ಈಗ ಕಾಮಗಾರಿ ಮಾಡೋದು ಮಾಡೋದು ಯಾವುದು, ಮಾಡ್ಲಾರ್ದು ಯಾವುದು ಅನ್ನೋದು ವಿಡಿಯೋ ಮಾಡ್ಕೆ ಬರ್ರಿ. ಅಲ್ಲಿ ಏನು ಸಿಚುವೇಶನ್ ಐತೆ ಅಲ್ಲಿದ ಆ ಕಾಮಗಾರಿಗೆ ಮಾಡೋದು ಆಗಲ್ಲಿ ವರ್ಕ್ ಬೋರ್ಡ್ ಹಾಕ್ಯಾರ ನೋಡಿ, ಅದನ್ನು ವಿಡಿಯೋ ಮಾಡ್ಕರಿ, ಇದನ್ನು ನೋಡ್ಕರಿ, ಜನರಿಗೆ ತೋರ್ಸ್ರಿ ಸರ್, ಎಲ್ಲ ತೋರ್ಸ್ರಿ, ಗೊತ್ತಾಗುತ್ತೆ.
ಅಂದ್ರೆ ನಿಮಗೆ ದಿಕ್ಕು ಯಾರು ಯಾರು ಸರ್?
ದಿಕ್ಕು ಯಾರಿಲ್ಲ ಸರ್, ಇದು ದಿಕ್ಕಿಲ್ದಂಗ ಆಗ್ಬಿಡ್ತದೆ ಇದು ಪರಿಸ್ಥಿತಿ. ಅಂತ ಅಂತ ಇದು ಮಾಡಕಚ್ಚಾರ, ಸಾಕಾಗ್ಬಿಡದೆ ಅವ್ರಿಗೆ ದಿನ ಕೇಳಿ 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 ಅಷ್ಟು ಬೇಜವಾಬ್ದಾರಿ. ಕೇಳಿದ್ರ ಏ ಮಾಡೋಣ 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 ಅಂತ 2020ರಿಂದ ನಾ ಕೇಳ್ಕೊಂತ ಬರಕಚ್ಚಿ ಇನ್ನೋರಿಗೆ ಆದ್ರೆ ಆದ ಚುನಾವಣೆ ಮುಗಿಯಕ್ ಬಂತು ಇವ್ರದ್ದು. ಈಗ 2020ರಿಂದ ಚುನಾವಣೆ, 2021ರಿಂದ ಇವ್ರು ಅಧಿಕಾರ ಸ್ವೀಕಾರದಿಂದ ಕೇಳ್ಕೆ ಅಂತ ಕೇಳ್ಕೆ ಅಂತ ಕೇಳ್ಕೆ ಅಂತ ಬಂದು ಈಗ ಆತಿ ನಾಳೆ ಡಿಸೆಂಬರ್ ಬಾಬಾ ಡಿಸೆಂಬರ್ ರಿವಿಷನ್ ಆತು ಇವ್ರ ಸರ್ಕಾರ, ಇವ್ರದ್ದು ಯಾರ್ದು ಪಂಚಾಯತ್ ಅವ್ರದ್ದು ರಿವಿಷನ್ ಆತ. ಆದ್ರೂ ಇವ್ರು 5 ವರ್ಷ ಆದ್ರೂ ಇನ್ನ ಕೆಲಸ ಮಾಡವಲ್ರು. ಇದೇ 5 ವರ್ಷದಾಗ ಅದೇ ಸದಸ್ಯರು ಒಂದು ತಮ್ಗೆ ಬೇಕಿದ್ದಲ್ಲಿ ಅದೇ ಒಂದೇ ದಾರಿಗೆ ಎರಡೆರಡು ಸಲ MS ಖರ್ಚು ಹಾಕ್ಯಾರ ಇವ್ರು. ಅಷ್ಟು ಅಷ್ಟು ಮಾಡಕಚ್ಚಾರ ಇವ್ರು. ಯಾರು ಕೇಳೋರಿಲ್ಲ ಹೇಳೋರಿಲ್ದಂಗೆ ಐತಿ ಪಂಚಾಯತಿಗೆ.